ಪ್ರಾರಂಭದಲ್ಲಿ ಮಹಾತಪಸ್ವಿ ಶಿವಿಯೋಗಿಗಳನ್ನು ಸ್ಮರಣೆ ಮಾಡಿ ಇವತ್ತು ಬಿಜಾಪುರ ನಗರದಲ್ಲಿ ಪರಮಪೂಜ್ಯ ಜಯದೇವ ಜಗದ್ಗುರುಗಳ ಪ್ರಣವ ಮಂಟಪದ ಲೋಕಾರ್ಪಣೆ ಅವರ ಎಂಟನೇ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮದಲ್ಲಿ ಕ್ರಮದ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಜಯದೇವ ಬಸವಕುಮಾರ ಮಹಾಸ್ವಾಮೀಜಿಯವರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಪರಮಪೂಜ್ಯ ಗುರುಮಹಂತ ಮಹಾಸ್ವಾಮೀಜಿಯವರ ಪಾದಕ್ಕೂ ಕೂಡ ಅತ್ಯಂತ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಸಮಾರಂಭದಲ್ಲಿ ಉಪಸ್ಥಿತಿಯನ್ನು ದಯಪಾಲಿಸಿರ್ತಕ್ಕಂಥ ಪರಮ ಪೂಜ್ಯ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಪಾದಕ್ಕೂ ಕೂಡ ಹಣೆ ಮಣಿದು ಸಿದ್ಧಮುತ್ತ ಅವರ ಪಾದಕ್ಕೂ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಅವರಿವರೆನ್ನದೇ ವೇದಿಕೆಯ ಮೇಲೆ ಆಶೀನರಾಗಿರ್ತಕ್ಕಂಥ ಸರ್ವ ಮಹಾತ್ಮರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗುರುಭವನದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಸಚಿವರು ಮತ್ತು ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಲೋಕಸಭಾ ಸದಸ್ಯರುಗಳಾದ ಮಾಣ್ಯ ಜಿಗಜಿನಿ ಸಾಹೇಬ್ರೆ ಗದ್ದಿಗೌಡ ಸಾಹೇಬ್ರೆ ಶಾಸಕರಗಳಾಗಿರ್ತಕ್ಕಂಥ ಕಟಕದೊಂಡ್ರವ್ರೆ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಲೋನಿ ಅವರೇ ಮತ್ತು ನಗರದ ಶಾಸಕರು ಸಮಾಜದ ಒಂದು ವೃತ್ತಕ್ಕೆ ತಮ್ಮ ವೈಯಕ್ತಿಕ ದಾನವನ್ನು ದಯಪಾಲಿಸಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಡ್ರವರೇ ಮತ್ತು ವಿಶೇಷವಾಗಿ ಈ ಒಂದು ಮಂಟಪದ ನಿರ್ವಹಣೆಗೆ ಸತತ ಆರೇಳು ತಿಂಗಳದಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದರ ಜೊತೆಗೆ ಜಯದೇವ ಜಗದ್ಗುರುಗಳಿಗೆ ಈ ಜಾಗವನ್ನು ಕೊಡಿಸ್ಲಿಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರ್ತಕ್ಕಂಥ ಬಿ ಜಿ ಪಾಟೀಲ್ರಿಗೆ ನಾವು ಇವತ್ತು ಅಭಿನಂದನೆಗಳನ್ನು ಹೇಳಬೇಕಾಗತ್ತೆ ಹಿಂದಿನ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಜಿ ಎಸ್ ನ್ಯಾಮಗೌಡ್ರೆ ರಮೇಶ್ ಬುಸ್ನೂರವ್ರೆ ಶರಣಬಸಾಪ ಹರಿಕೇರಿ ಅವರೇ ಕ ಮೇಟಿ ಅವರೇ ದಯಾನಂದ ಸಾಗರ್ ರೇ ಪಾಸೋಡಿ ಅವರೇ ಮತ್ತು ಹಿಂದಿನ ಸಚಿವರು ಆತ್ಮೀಯರು ಆಗಿರ್ತಕ್ಕಂಥ ಬೆಳ್ಳುಬ್ಬೆ ಅವರೇ ಅವರಿವರ ಎಲ್ಲದೇ ನಮ್ಮ ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಎಲ್ಲ ಗಣ್ಯಮಾನ್ಯರೇ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಾಜದ ಗುರು ಹಿರಿಯರೇ ಶ್ರದ್ಧೆಯ ತಾಯಂದಿರೇ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಇದರಲ್ಲಿ ವಿನಂತಿಯನ್ನು ಮಾಡಿಕೊಂಡು ಆರಂಭದಲ್ಲಿ ಎರಡು ಮಾತುಗಳನ್ನು ಮಾತಾಡಿ ನಾನು ಬೆಳಗಾವಿ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದರಿಂದ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ ಯಾಕಂತಂದರೆ ಭಾಳಷ್ಟು ಘಟಾನುಘಟಿ ನಾಯಕರು ಬಂದಿದ್ದಾರೆ ಮತ್ತು ಅನೇಕ ಮಹಾತ್ಮರು ಕೂಡ ಬಂದಿದ್ದಾರೆ ವಿಶೇಷವಾಗಿ ವಿಮನಾನಂದ ಸ್ವಾಮೀಜಿ ಅವರನ್ನು ಮೊದಲು ಮಾಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವೆಲ್ಲರೂ ಕೂಡ ನಮಗೆ ಉಪದೇಶವನ್ನು ನೀಡತಕ್ಕಂಥ ಸಂದರ್ಭ ಇರೋದರಿಂದ ನಾನು ಎರಡು ಮಾತನ್ನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ ನನಗೆ ಒಂದು ಖುಷಿ ಏನಪ್ಪಾ ಅಂತಂದ್ರೆ ಜಯದೇವ ಜಗದ್ಗುರುಗಳ ಇವತ್ತೇನು ಎಂಟು ವರ್ಷದ ನಂತರ ಅವ್ರ ಗದ್ದಿಗೆಯನ್ನು ಇವತ್ತು ಲೋಕಾರ್ಪಣೆ ಮಾಡೋಕ್ಕಲ್ಲ ಇದು ನನಗೆ ಖುಷಿಯಾಗ್ಯದ ಎಲ್ಲ ಸಮಾಜದವರು ಲಿಂಗೈಕ ಆದಮೇಲೆ ಅದು ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಮಾಡ್ತಾರೆ ಆದರೆ ನೀವು ಎಂಟು ವರ್ಷಕ್ಕಾದರೂ ಮಾಡಿದ್ರಲ್ಲ ಅದಕ್ಕೆ ನನಗೆ ಇವತ್ತು ತೃಪ್ತಿ ತಂದಿದೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗತ್ತೆ ಇದನ್ನು ನೀವು ಹೆಂಗಾರೆ ಭಾವಿಸ್ಕೋಬೋದು ಆದ್ರೂ ಎಂಟು ವರ್ಷದ ನಂತರ ಆದ್ರೂ ಕೂಡ ಇದನ್ನು ಮಾಡಿದ್ರಲ್ಲ ಅದಕ್ಕೆ ನಾನು ಸಮಾಜದ ಎಲ್ಲ ಹಿರಿಯರಿಗೆ ಮತ್ತು ಅಧ್ಯಕ್ಷರಿಗೆ ಮೊದಲು ಮಾಡಿಕೊಂಡು ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಇರ್ಬೋದು ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಿರ್ಬೋದು ಆ ತೊಂದರೆಗಳನ್ನು ಪೂಜ್ಯರ ಸಾನ್ನಿಧ್ಯದಲ್ಲಿ ಕೂತ್ಕೊಂಡು ಅದನ್ನು ಸರಿ ಮಾಡಿಕೊಂಡು ಆದಷ್ಟು ಬೇಗನೆ ಏನೇನು ಹೊಸ ಕಾರ್ಯಕ್ರಮಗಳನ್ನು ಹೊಸ ಕಾರ್ಯಗಳನ್ನು ಮಾಡಬೇಕಾಗಿದೋ ಅದಕ್ಕೆ ಚಾಲನೆ ಕೊಡುವಂಥ ಕೆಲಸವನ್ನು ಸಮಾಜದ ಎಲ್ಲ ಹಿರಿಯರು ಮತ್ತು ಪೂಜರು ಅದನ್ನು ಮಾಡಬೇಕು ಅಂತಕ್ಕಂಥ ನಿಮಗೆ ಅತ್ಯಂತ ವಿನಂತಿಯಿಂದ ನಾನು ಕೇಳ್ಕೊತೀನಿ ವಿಶೇಷವಾಗಿ ಮಲ್ಲು ಲೋಣಿಯವರು ಹೇಳಿದರು ಇಲ್ಲೊಂದು ಗುರುಬವನ ಕಟ್ಟಲಿಕ್ಕೆ ಸರ್ಕಾರದಿಂದ ಎಂಟು ಕೋಟಿ ರೂಪಾಯಿಗಳನ್ನು ಕೊಡಿಸ್ಬೇಕು ಅಂಥೇಳಿ ಆಮೇಲೆ ಸರ್ಕಾರದಿಂದ ನೋಡೋಣ ಇಲ್ಲಿ ಎಷ್ಟು ಮಂದಿ ನೀವು ಶ್ರೀಮಂತರ ಇದ್ದಿರಲಿಲ್ಲ ನೀವು ಎಸ್ಟೇಟ್ ಹಾಕ್ತೀರಿ ಅದನ್ನು ಮೊದಲು ಪಟ್ಟಿ ಮಾಡಿರಿ ಆಮೇಲೆ ಸರ್ಕಾರ ಕಡೆಯಿಂದ ಕೇಳೋಣ ಜಯದೇವ್ ಜಗದ್ಗುರುಗಳು ಅವರ ಜೀವನದ ಉದ್ದಕ್ಕೂ ನಾವು ಅವ್ರದ್ದು ಆಲೋಚನೆಯನ್ನು ಮಾಡಿದಾಗ ಯಾವುದೇ ಸರ್ಕಾರದಿಂದ ಒಂದು ಪೈಸೆಯನ್ನು ಇರತಕ್ಕಂಥ ಜಗದ್ಗುರುಗಳು ಜಗದ್ಗುರುಗಳವರು ಅದನ್ನು ನಾವು ಇಟ್ಕೋಬೇಕು ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಯಾವಾಗ ನಿಮಗೆ ನಿಂದಿರುತ್ತಾ ಅವಾಗ ಶಿವಾನಂದ ಪಾಟೀಲ್ ಇರ್ಬೋದು ಎಂ ಬಿ ಪಾಟೀಲ್ ಇರ್ಬೋದು ಕಟಕದೋಂಡಿ ಇರ್ಬೋದು ನಾನು ಸೇರಿಕೊಂಡು ಮೊದಲು ಮಾಡಿ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡು ಒಂದು ಹೆಚ್ಚಿನ ಅನುದಾನವನ್ನು ಕೊಡಿಸ್ಲಿಕ್ಕೆ ಆ ನಂತರ ನಾವು ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಜಗಜಿನಿಯವರು ಮತ್ತು ನಮ್ಮ ಗದ್ದಿಗೌಡರು ನಮ್ಮನೇ ಕಸರತ್ತು ತೊಗೊಳಿಲ್ಲ ಅಂತ ನೀವೇನು ಅಪಾರ್ಥ ಮಾಡ್ಕೊಳ್ಬೇಡ್ರಿ ಯಾಕಂದ್ರೆ ನೀವು ಬಸವಣ್ಣವರು ಅಚ್ಚನ್ನು ಹೇಳಿ ಹೋಗೋವ್ರು ನೀವು ಹಾಂ ನನ್ನ ಶಿರವೇ ಏನಂತಾರಲ್ಲ ಕಳಸವಯ್ಯ ದೇಹವೇ ದೇಗುಲವಯ್ಯ ನನ್ನ ಕಾಲವೇ ನಾನೇನು ಮಾಡಲ್ಲಯ್ಯ ಬಡವನಯ್ಯ ಅಂತ ನೀವು ಅದನ್ನು ಅನ್ನೋದು ಇಬ್ಬರು ನನಗೆ ಗೊತ್ತದ ಅದನ್ನೇನು ನಿಮ್ಮ ಕಡೆಯಿಂದ ನಾವು ಹೆಳ್ಸ್ಕೊಳ್ಳಂಗೂ ಇಲ್ಲ ಇವತ್ತು ಸಿದ್ದರಾಮಯ್ಯನವ್ರಿಗೆ ಭೇಟಿ ಮಾಡಿಕೊಂಡು ನಾವು ಆಮೇಲೆ ನಿಮಗೆ ಮಾಡ್ತೀವಿ ಮೊದಲು ನೀವು ಏನು ಮಾಡ್ಬೇಕಪ್ಪ ಅಂತಂದರೆ ಸಮಾಜದ ಯಾರು ಶ್ರೀಮಂತರು ಇದ್ದಾರೆ ಅವ್ರ ಕಡೆಯಿಂದ ದೇಣಿಗೆಯನ್ನು ಸಂಗ್ರಹ ಮಾಡಿ ಯಾಕಂತಂದ್ರೆ ಸರ್ಕಾರದಿಂದ ಹಣ ತಂದು ನಾವು ಕಟ್ಟಡಗಳನ್ನು ಕಟ್ಟಿ ಅಥವಾ ನಾವು ಆಶ್ರಮಗಳನ್ನು ಕಟ್ಟಿದರೆ ಅಲ್ಲಿ ಭಯಭಕ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ ಅದು ನಮ್ಮಲ್ಲಿ ಭಾವ ಬರಬೇಕಂದ್ರೆ ನನಗೆ ಐದು ರೂಪಾಯನ್ನಾದರೂ ಕೊಟ್ಟಿದ್ದೀನಿ ನನ್ನ ಐದು ರೂಪಾಯಿದಿಂದನೂ ಕೂಡ ಈ ಒಂದು ಮಂಟಪದಲ್ಲಿ ಸೇರಿದೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರಬೇಕು ಆ ಭಾವನೆ ಬರಬೇಕಾದ್ರೆ ಸಮಾಜದ ಎಲ್ಲರೂ ಸೇರಿಕೊಂಡು ನೀವು ದೇಣಿಗೆಯನ್ನು ಸಂಗ್ರಹ ಮಾಡಿಕೊಂಡು ಪ್ರಾರಂಭ ಮಾಡಿರಿ ಮುಂದಿನ ತಿಂಗಳು ನನ್ನ ಹತ್ತಿರ ಬಂದು ಆ ಒಂದು ಪ್ರಾರಂಭಿಕವಾಗಿ ನಿಮಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿಗಳನ್ನು ಕೊಡುವಂಥ ನಾನು ಕೆಲಸ ಮಾಡ್ತೀನಿ ಆ ಇಪ್ಪತ್ತೊಂದು ಲಕ್ಷ ರೂಪಾಯಿದ ತಗೊಂಡು ಸಮಾಜದಿಂದ ಎಲ್ಲ ದೇಣಿಗೆಯನ್ನು ಸಂಗ್ರಹ ಮಾಡಿಕೊಂಡು ಕಾರ್ಯ ಪ್ರಾರಂಭ ಮಾಡಿರಿ ಅದಾದ ಮೇಲೆ ಯಾವಾಗ ಕಡಿಮೆ ಬೀಳ್ತದ ಆವಾಗ ಸರ್ಕಾರಕ್ಕೆ ಮೊರೆ ಹೋಗುವಂಥ ಕೆಲಸ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ ನಾವೆಲ್ಲರೂ ಕೂಡ ಹನ್ನೆರಡು ಗಂಟೆಗೆ ಬಂದಿದ್ದೀವಿ ಆದರೆ ಕಾರ್ಯಕ್ರಮ ಸ್ವಲ್ಪ ವಿಳಂಬ ಆಯಿತು ಅನಿವಾರ್ಯ ಕಾರಣದಿಂದ ಇನ್ನೂ ಸಾಕಷ್ಟು ಮಹಾತ್ಮರು ಮತ್ತು ನಮ್ಮ ಎಲ್ಲ ಮುಖಂಡರು ಕೂಡ ಮಾತಾಡ್ತಕ್ಕಂಥ ಸನ್ನಿವೇಶ ಇರೋದರಿಂದ ನಾನೇನು ಹೆಚ್ಚಿಗೆ ಮಾತನಾಡಲಾರ್ದೆ ನನಗೆ ವಾತಿಗೆ ವಿರಾಮವನ್ನು ಕೊಟ್ಟು ನಿಮ್ಮೆಲ್ಲರಿಗೂ ನನ್ನ ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಇವತ್ತಿನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ ಶ್ರೀ ಲಕ್ಷ್ಮಣ್ ಎಸ್ ಸೌದಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಜನಪ್ರಿಯ ಶಾಸಕರು ವಿಧಾನಸಭೆ ಅಥಣಿಯವರಿಗೆ ಅನಂತ ಅನಂತ ಧನ್ಯವಾದಗಳು ಈಗ ಎರಡನೇದಾಗಿ